ಒಮ್ಮೆ ಒಂದು ಕಡುಬು ಹಕ್ಕಿ ದೊಡ್ಡ ಮರದ ಮೇಲಿದ್ದ ತನ್ನ ಗೂಡನ್ನು ಸುರಕ್ಷಿತವೆಂದು ಭಾವಿಸಿತು. ಅದು ದಿನವೂ ಅದರಲ್ಲಿ ಸುಖವಾಗಿ ಕಾಲ ಕಳೆದಿತ್ತು. ಒಂದು ದಿನ ಅದೇ ಮರದಲ್ಲಿ ಒಂದು ಅಲುಗೋಲು ಹಕ್ಕಿಯು ವಾಸಕ್ಕೆ ಬಂದಿತು. ಕಡುಬು ಹಕ್ಕಿ ಅದನ್ನು ನೋಡಿ, "ನೀನು ಹೀಗೆ ಮರದ ಕೊಂಬೆಗಳಲ್ಲಿ ಏಕೆ ತಿರುಗುತ್ತಿದ್ದೀಯ? ನನ್ನಂತೆ ಒಂದು ಉತ್ತಮ ಗೂಡು ಕಟ್ಟಿಕೊಳ್ಳು," ಎಂದು ಹೇಳಿತು. ಅಲುಗೋಲು ಹಕ್ಕಿ ನಗುತ್ತಾ, "ನನಗೆ ಈ ರೀತಿ ಹಾರುತ್ತಲೇ ಇರೋದು ಇಷ್ಟ, ನಾನು ಎಲ್ಲಿಯೂ ನನ್ನ ಭರವಸೆ ಇಡುವುದಿಲ್ಲ," ಎಂದಿತು. ಕೆಲವು ದಿನಗಳ ನಂತರ ಭಾರಿ ಮಳೆಯಾಯಿತು. ಗಾಳಿ ಜೋರಾಗಿ ಬೀಸಿತು. ಆ ಮಳೆಯಲ್ಲಿ ಕಡುಬು ಹಕ್ಕಿಯ ಗೂಡು ಒಡೆದುಹೋಯಿತು. ಅದು ನೆಲಕ್ಕೆ ಬಿದ್ದು ತೀವ್ರ ಕಷ್ಟ ಅನುಭವಿಸಿತು. ಆದರೆ ಅಲುಗೋಲು ಹಕ್ಕಿ ಯಾವಾಗಲೂ ತಾನೇ ಹಾರಿಹೋಗುತ್ತಿದ್ದ ಕಾರಣ ಅದನ್ನು ಮಳೆಯೂ ತೊಂದರೆ ಮಾಡಲಿಲ್ಲ. ಈಗ ಕಡುಬು ಹಕ್ಕಿಗೆ ಅರ್ಥವಾಯಿತು: ಬದುಕಿನಲ್ಲಿ ನಾವು ಒಂದು ಜಾಗಕ್ಕೆ ಬದ್ಧರಾಗಬಾರದು, ಬದಲಾವಣೆಗಳನ್ನು ಸ್ವೀಕರಿಸಿ ಹೊಸ ಪರಿಸ್ಥಿತಿಗಳಿಗೆ ತಕ್ಕಂತೆ ಬದುಕಲು ಕಲಿಯಬೇಕು. Sing in Vinay.